ಅಪಸ್ವರಗಳ ನಡುವೆ ಬಿಜೆಪಿ ಮತ್ತು ಜೆಡಿಎಸ್ನ ಪಾದಯಾತ್ರೆ ನಡೆಯಲಿದೆ. ನಾಳೆ ಈ ಪಾದಯಾತ್ರೆಗೆ ಚಾಲನೆಯನ್ನು ಕೊಡಲಾಗುತ್ತೆ. ಸಿಎಂ ರಾಜೀನಾಮೆಗೆ ಬಿಗಿಪಟ್ಟು ಹಿಡಿದು ಮೈಸೂರು ಓಟ ಶುರುವಾಗುತ್ತೆ. ಒಂದಷ್ಟು ಅಪಸ್ವರಗಳಿತ್ತು, ಅದನ್ನೆಲ್ಲ ಬದಿಗೊತ್ತಿ ಒಂದು ಸಮನ್ವತೆಯನ್ನು ಕಾಯ್ದುಕೊಂಡು ಪಾದಯಾತ್ರೆಗೆ ಚಾಲನೆಯನ್ನು ಕೊಡ್ತೀವಿ ಅಂತ ಹೇಳಿ ಬಿಜೆಪಿಯ ಬಹುತೇಕ ನಾಯಕರು ಹೇಳ್ತಿದ್ದಾರೆ. ಹಾಗಾದರೆ 8 ದಿನದ ಯಾತ್ರೆ ಇದು. ಮೊದಲ ದಿವಸ ಎಷ್ಟು ಕಿಲೋಮೀಟರ್ ಸಂಚಾರ ಅನ್ನೋದಾದರೆ 16 ಕಿಲೋಮೀಟರ್ ಕಾಲ್ನಡಿಗೆ. ಮೂಡ ಹಗರಣವನ್ನು ವಿರೋಧಿಸಿ ಬಿಜೆಪಿ ಮತ್ತು ಜೆಡಿಎಸ್ ಮಾಡ್ತಿರುವಂತಹ ಪಾದಯಾತ್ರೆ ಒಂದಷ್ಟು ರೂಪುರೇಷೆಯನ್ನು ಸಿದ್ಧಪಡಿಸಿಕೊಳ್ಳಲಾಗಿದೆ. ಪಾದಯಾತ್ರೆ ಅಂದ ಸಂದರ್ಭದಲ್ಲಿ ಮೈತ್ರಿ ಪಕ್ಷಗಳ ಪಾದಯಾತ್ರೆ ಇದು. ಇದು ಬಿಜೆಪಿಯ ಪಾದಯಾತ್ರೆ ಮಾತ್ರ ಅಲ್ಲ. ಆದರೆ ಜೆಡಿಎಸ್ ಜೊತೆ ಸಮನ್ವಯತೆಯನ್ನು ಕಾಯ್ದುಕೊಂಡಿದ್ದಾರಾ? ಆರಂಭಿಕ ಹಂತದಲ್ಲಿ ಇಲ್ಲ ಅಂತಲೇ ಹೇಳಬಹುದು. ಆದರೆ ದೆಹಲಿಯಲ್ಲಿ ಮಾಡಿದಂತಹ ಒಂದು ಸಭೆಯ ಪರಿಣಾಮ ಜೆಡಿಎಸ್ ಕಡೆಯಿಂದಲೂ ಸಹಮತ ಈ ಪಾದಯಾತ್ರೆಗೆ ಲಭ್ಯವಾಗಿದೆ. ದೋಸ್ತಿಗಳ ಯಾತ್ರೆ ಮಾರ್ಗದಲ್ಲಿ ಪ್ರಶ್ನೆ ಕೇಳಿ ಸಮಾವೇಶ ಇರತ್ತೆ. ಜೆಡಿಎಸ್ ಬಿಜೆಪಿ ಪಾದಯಾತ್ರೆಗೆ ಕಾಂಗ್ರೆಸ್ ಕೊಡ್ತಿರುವಂತಹ ಕೌಂಟರ್ ಪ್ಲಾನ್ ಇದು. ನೋಡಿ, ಬಿಜೆಪಿ ಜೆಡಿಎಸ್ ಹಗರಣಗಳ ಬಗ್ಗೆ ಪ್ರಶ್ನೆಯನ್ನ ಕಾಂಗ್ರೆಸ್ ಕೇಳತ್ತೆ. ಎಲ್ಲ ಹೋರಾಟಕ್ಕೂ ನಾವು ಸಿದ್ಧ ಅಂತೇಳಿ ಸಿದ್ದರಾಮಯ್ಯನವರು ಹಾಗೂ ಡಿಕೆ ಶಿವಕುಮಾರ್ ಹೇಳ್ತಿದ್ದಾರೆ. ನೋಡಿ, ಸಂವಿಧಾನಬದ್ಧವಾಗಿ ಹೋರಾಟಕ್ಕೆ ನಮಗೆ ಹಕ್ಕಿದೆ, ಆ ಹಕ್ಕನ್ನು ನಾವು ಪಾಲನೆ ಮಾಡ್ತಿದ್ದೀವಿ. ಹಗರಣಗಳ ವಿರುದ್ಧದ ಹೋರಾಟ ಇದು, ರಾಜ್ಯದ ಜನರಿಗೆ ಅನ್ಯಾಯ ಆಗಿದೆ, ನ್ಯಾಯ ಒದಗಿಸುವಂಥ ಹೋರಾಟ ಅಂತ BJP-JDS ಹೇಳ್ತಾ ಇದ್ರೆ, ಆಡಳಿತ ಪಕ್ಷ ಕಾಂಗ್ರೆಸ್ ಕೂಡ ಸುಮ್ಮನೆ ಗೊತ್ತಿಲ್ಲ. 21 ಹಗರಣಗಳನ್ನು ಬಯಲಿಗೆಳೆಯುವಂಥ ಪ್ರಯತ್ನವನ್ನು ಮಾಡ್ತೀವಿ. ಕಾನೂನು ಸಮ್ಮತವಾಗಿ ಮಾಡ್ತಿರುವಂಥ ಪಾದಯಾತ್ರೆ ಅಲ್ಲ ಇದು. ಜ್ವಲಂತ ಸಮಸ್ಯೆಗಳು ಬೇಕಾದಷ್ಟಿದ್ದಾವೆ. ಈ ಹಗರಣಗಳನ್ನು ಇಟ್ಟುಕೊಂಡು ದ್ವೇಷದ ರಾಜಕಾರಣವನ್ನು ಬಿಜೆಪಿ ಮತ್ತು ಜೆಡಿಎಸ್ ಮಾಡ್ತಿದ್ದಾರೆ ಅಂತ ಕಾಂಗ್ರೆಸ್ ನಾಯಕರು ಕೂಡ ಈ ಪಾದಯಾತ್ರೆಯ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.